ಅಕಸ್ಮಾತ್ ನಿಮ್ಗೇನಾದ್ರೂ ಐವತ್ತು ಪರ್ಸೆಂಟ್ ಅಷ್ಟು ನಿಮ್ಮ ಆರೋಗ್ಯ ಸಮಸ್ಯೆಗಳಿಗೆ ಒಂದೇ ಸಲ ಪರಿಹಾರ ಸಿಕ್ಬಿಟ್ರೆ ಹೇಗಿರುತ್ತೆ? Obesity, thyroid, B P, sugar, weakness, P C O D, P C O S, ಮೂಳೆಗಳಲ್ಲಿ ನೋವು, ಇದೆಲ್ಲದಕ್ಕೂ ಒಂದೇ ಪರಿಹಾರ ಅಂದ್ರೆ ನುಗ್ಗೆಕಾಯಿ ಸೊಪ್ಪು. ಇಂದಿನ ಎಪಿಸೋಡ್ ಅಲ್ಲಿ ಇದ್ರದ್ದು ಹತ್ತು ಆರೋಗ್ಯ ಲಾಭದ ಜೊತೆಗೆ ಯಾರು ಇದನ್ನ ಸೇವಿಸ್ಬೇಕು ಮತ್ತೆ ಯಾರು ಇದನ್ನ ಸೇವಿಸಬಾರ್ದು ಅದೆಲ್ಲವನ್ನು ಕೂಡ ತಿಳಿಸ್ಕೊಡ್ತೀನಿ. ಮೊದಲನೇದು, ಇದು ನಿಮ್ಮ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ. ಇದರಲ್ಲಿ ಆಂಟಿ ಆಕ್ಸಿಡೆಂಟ್ ತುಂಬಾ ಇರುತ್ತೆ. ಯಾಕಂದ್ರೆ ಕಿತ್ಲೆ ಹಣ್ಣಿಗಿಂತ ಏಳು ಪಟ್ಟಷ್ಟು ವಿಟಮಿನ್ ಸಿ ಇದ್ರಲ್ಲಿ ಇರತ್ತೆ. ತುಂಬಾ ಜನಕ್ಕೆ ಕೋಲ್ಡ್, ಕಾಫು ಆಗಿಂದಾಗೆ ಹುಷಾರ್ ತಪ್ತಾ ಇರ್ತಾರೆ. ಅಂತವರಲ್ಲಿ ಖಂಡಿತ ಇಮ್ಯುನಿಟಿ ವೀಕ್ ಇರತ್ತೆ. ಅವರು ಪ್ರತಿನಿತ್ಯ ಅಥವಾ ಆಗಿಂದಾಗೆ ನುಗ್ಗೆ ಸೊಪ್ಪನ್ನ ಸೇವನೆ ಮಾಡೋದ್ರಿಂದ ಅವ್ರ ಇಮ್ಯುನಿಟಿ ಸಿಕ್ಕಾಬಟ್ಟೆ ಬೂಸ್ಟ್ ಆಗುತ್ತೆ. ಅಕಸ್ಮಾತ್ ನಿಮ್ಗೆ ಯಾವ್ದಾದ್ರು ಕಾಯಿಲೆ ಇತ್ತು ಅಂತಂದ್ರೆ ಅದ್ರ ವಿರುದ್ಧ ಹೋರಾಡಕ್ಕೂ ಕೂಡ ನಿಮ್ಮಲ್ಲಿ ಪವರ್ ಬರುತ್ತೆ. ತುಂಬಾ ಜನ ವೆಯ್ಟ್ ಲಾಸ್ ಮಾಡ್ಬೇಕು ಅಂತ ಡಯಟ್ ಮೇಂಟೈನ್ ಮಾಡ್ತಾ ಇರ್ತಾರೆ, ವರ್ಕೌಟ್ ಮಾಡ್ತಾ ಇರ್ತಾರೆ, ಎರಡೂನು ಕೂಡ ಕರೆಕ್ಟ್ ಆಗಿ ಬ್ಯಾಲೆನ್ಸ್ ಮಾಡ್ತಾ ಇದ್ರು ಕೆಲವರಲ್ಲಿ ಏನು ರಿಸಲ್ಟ್ ಸಿಗ್ತಾ ಇರಲ್ಲ. ಅಂತವ್ರಿಗೆಲ್ಲ ಈ ನುಗ್ಗೆ ಸೊಪ್ಪು ವರದಾನ ಅಂತ ಹೇಳ್ಬೋದು. ಆಯುರ್ವೇದದ ಪ್ರಕಾರ ಇದು ಉಷ್ಣ ಮತ್ತೆ ತೀಕ್ಷ್ಣ. ಇದು ನಿಮ್ಮಲ್ಲಿರುವಂತಹ ಫ್ಯಾಟ್ ನ ಬರ್ನ್ ಮಾಡುವಂತಹ ಕೆಲಸ ಮಾಡುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಮೆಟಬಾಲಿಸಮ್ ಕೂಡ ಇದು ಬೂಸ್ಟ್ ಮಾಡುತ್ತೆ. ಒನ್ಸ್ ನಿಮ್ಮ ಮೆಟಬಾಲಿಸಮ್ ಬೂಸ್ಟ್ ಆಗೋಯ್ತು ಅಂದ್ರೆ ಫ್ಯಾಟ್ ಬರ್ನ್ ಆಗೋ ಕೆಲಸ ತುಂಬಾ ಫಾಸ್ಟ್ ಆಗಿ ಆಗುತ್ತೆ. ಫ್ಯಾಟ್ ಬರ್ನ್ ಮಾಡ್ಲಿಕ್ಕೆ ಯಾವ ಸಮಸ್ಯೆಗಳು ಕೂಡ ಬರೋದಿಲ್ಲ. ಅಷ್ಟೇ ಅಲ್ಲ, ಈ ಫ್ಯಾಟ್ ನ ಬ್ರೇಕ್ ಡೌನ್ ಮಾಡೋದ್ರಲ್ಲೂ ಕೂಡ ಇದು ಸಹಾಯ ಮಾಡುತ್ತೆ. ಹಸಿವನ್ನು ಕೂಡ ಕಂಟ್ರೋಲ್ ಮಾಡುತ್ತೆ. ಇದರಿಂದ ನೀವು ಓವರ್ ಆಗಿ ತಿನ್ನೋದನ್ನು ಕೂಡ ಬಿಡ್ತೀರಾ. ನಿಮ್ಮ ಹೃದಯದ ಆರೋಗ್ಯಕ್ಕೂ ಕೂಡ ಬೆಸ್ಟ್. ಯಾಕೆ ಅಂದ್ರೆ ಇದ್ರಲ್ಲಿದೆ omega three fatty acid, omega six fatty acid, omega nine fatty acid. ಇದು ನಿಮ್ಮ ಹೃದಯ ಮತ್ತೆ ಮೆದುಳಿನ ಆರೋಗ್ಯಕ್ಕೆ ತುಂಬಾ ಲಾಭ ಕೊಡುತ್ತೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ದೇಹದಲ್ಲಿ ಗುಡ್ ಕೊಲೆಸ್ಟ್ರಾಲ್ ಮತ್ತೆ ಬ್ಯಾಡ್ ಕೊಲೆಸ್ಟ್ರಾಲ್ ಇರುತ್ತೆ. ಈ ನುಗ್ಗೆ ಸೊಪ್ಪು ಏನ್ ಮಾಡುತ್ತೆ ಅಂದ್ರೆ ಬ್ಯಾಡ್ ಕೊಲೆಸ್ಟ್ರಾಲ್ ನ ಕಡಿಮೆ ಮಾಡ್ಬಿಡುತ್ತೆ. ತುಂಬಾ ಜನರದು ಬಿ ಪಿ ಕಂಟ್ರೋಲ್ಗೆ ಸಿಗ್ತಾ ಇರಲ್ಲ, ಸಖತ್ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ. ಅಂತವ್ರಿಗೂ ಕೂಡ ಈ ನುಗ್ಗೆ ಸೊಪ್ಪು ತುಂಬಾ ಒಳ್ಳೇದು. ಯಾಕೆ ಅಂದ್ರೆ ಈ ಬಿ ಪಿನ ರೆಗ್ಯುಲೇಟ್ ಮಾಡೋದ್ರಲ್ಲಿ ಸಹಾಯ ಮಾಡುತ್ತೆ. ಹಾಗಾಗಿ ಈ ನುಗ್ಗೆ ಸೊಪ್ಪು ಹೃದಯದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದು ಅಂತ ಹೇಳ್ತಾ ಇರೋದು. ಅಷ್ಟೇ ಅಲ್ಲ, ಯಾರಾದ್ರೂ ಡಯಾಬಿಟಿಕ್ ಇಂದ ಬಳಲ್ತಾ ಇದ್ರೆ, ಶುಗರ್ ಕಂಟ್ರೋಲ್ ಸಿಗ್ತಾ ಇಲ್ಲ ಅಂತಂದ್ರೆ ಇದನ್ನು ಕೂಡ ಇದು ರೆಗ್ಯುಲೇಟ್ ಮಾಡುವಂತಹ ಶಕ್ತಿ ಇದಕ್ಕಿದೆ. ಆಮೇಲೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಕೂಡ ಇದು ಕಡಿಮೆ ಮಾಡುತ್ತೆ. ನಿಮ್ಮ ಎಲ್ಲಾ ಮೂಳೆ ನೋವುಗಳಿಗೂ ಕೂಡ ಇದು ತುಂಬಾ ಒಳ್ಳೇದು. ಯಾಕೆ ಅಂದ್ರೆ ಹಾಲಿಗಿಂತ ನಾಲ್ಕು ಪಟ್ಟಷ್ಟು ಕ್ಯಾಲ್ಸಿಯಂ ಈ ನುಗ್ಗೆ ಸೊಪ್ಪಲ್ಲಿರುತ್ತೆ. ಅದ್ರ ಜೊತೆಗೆ ಫಾಸ್ಫರಸ್ ಮತ್ತೆ ಮೆಗ್ನೀಷಿಯಂ ಕೂಡ ಇರುತ್ತೆ. ಅದಕ್ಕಾಗಿ ಆಸ್ಟಿಯೋಪೊರೋಸಿಸ್ ಮತ್ತೆ ಆರ್ಥ್ರೈಟಿಸ್ ಇಂದ ಬಳಲ್ತಾ ಇರುವಂತಹ ರೋಗಿಗಳಿಗೆ ಇದು ನ್ಯಾಚುರಲ್ ಆಗಿ ಕ್ಯಾಲ್ಸಿಯಂ ನ ನಿಮ್ಮ ದೇಹಕ್ಕೆ ಕೊಡುತ್ತೆ. ಅದ್ರ ಜೊತೆಗೆ ಫಾಸ್ಫರಸ್ ಮತ್ತೆ ಮೆಗ್ನೀಷಿಯಂ ಇರೋದ್ರಿಂದ ನಿಮ್ಮ ಮೂಳೆನ ಇನ್ನಷ್ಟು ಸ್ಟ್ರಾಂಗ್ ಆಗಿ ಮಾಡುತ್ತೆ. ಇದರಲ್ಲಿ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇರುತ್ತೆ. ಹಾಗಾಗಿ ನಿಮ್ಮ ದೇಹದಲ್ಲಿ ಎಲ್ಲಾದ್ರೂ ಊತ ಇತ್ತು ಅಂತಂದ್ರೆ ಅದನ್ನು ಕೂಡ ಕಡಿಮೆ ಮಾಡೋ ಶಕ್ತಿ ಇದಕ್ಕಿರುತ್ತೆ. ತುಂಬಾ ಜನಕ್ಕೆ ಕೆಲಸ ಮಾಡಕ್ಕೆ ಎನರ್ಜಿ ಇರಲ್ಲ, ಎಷ್ಟೇ ತಿಂದ್ರು ಟಯರ್ಡ್ನೆಸ್ ಅನ್ಸುತ್ತೆ, ವೀಕ್ನೆಸ್ ಅಂತ ಅನ್ಸ್ತಿರುತ್ತೆ.
ಅಂತವ್ರು ಇದನ್ನ ತಿನ್ನೋದ್ರಿಂದ ಅವರಿಗೆ ಶಕ್ತಿ ಸಿಗುತ್ತೆ, ನಿಮ್ಮ ಎನರ್ಜಿ ಬೂಸ್ಟ್ ಆಗುತ್ತೆ. ಯಾಕೆ ಅಂದ್ರೆ ನುಗ್ಗೆ ಸೊಪ್ಪಲ್ಲಿ ಮೊಟ್ಟೆಗಿಂತ ನಾಲ್ಕು ಪಟ್ಟಷ್ಟು ಪ್ರೋಟೀನ್ ಜಾಸ್ತಿ ಇರುತ್ತೆ. ಅಕಸ್ಮಾತ್ ಯಾರಿಗಾದ್ರೂ ಕ್ಯಾನ್ಸರ್ ಆಗಿದ್ದು ಕೀಮೋಥೆರಪಿ ಮಾಡಿಸ್ಕೊಂತಾ ಇದ್ರೆ, ಅಥವಾ ಕ್ಯಾನ್ಸರ್ ಬರಬಾರ್ದು ಅಂತ ಅಂದ್ರೆ, ಅಥವಾ ಕ್ಯಾನ್ಸರ್ ಸೆಲ್ ನ ಗ್ರೋತ್ ಕಡಿಮೆ ಆಗ್ಬೇಕು ಅಂತ ಅಂತಂದ್ರೆ ನುಗ್ಗೆ ಸೊಪ್ಪನ್ನ ಆಗಿಂದಾಗೆ ತಿಂತಾ ಬನ್ನಿ. ಯಾಕೆ ಅಂದ್ರೆ ಇದು ಆಂಟಿ ಕ್ಯಾನ್ಸರ್ ಆಗಿ ಕೆಲಸ ಮಾಡುತ್ತೆ. ಒಂದು ರಿಸರ್ಚ್ ಅಲ್ಲಿ ಪ್ರೂವ್ ಮಾಡಿದ್ದಾರೆ ಕ್ಯಾನ್ಸರ್ ಸೆಲ್ ಗ್ರೋತ್ ನ ಇದು ಕಡಿಮೆ ಮಾಡುತ್ತೆ ಅಂತ. ತುಂಬಾ ಜನಕ್ಕೆ ಕೂದಲು ಉದುರುತ್ತಾ ಇರುತ್ತೆ, ಮುಖದಲ್ಲಿ ವ್ರಿಂಕಲ್ಸ್ ಇರುತ್ತೆ, ಅದನ್ನು ಕೂಡ ಸರಿ ಮಾಡೋ ಶಕ್ತಿ ಇದಕ್ಕಿದೆ. ಹೇಗೆ ಅಂತ ಕೇಳಿದ್ರೆ ವಿಟಮಿನ್ ಎ, ವಿಟಮಿನ್ ಇ ಮತ್ತೆ omega three, omega six fatty acid ಇರುತ್ತೆ. ಇದು ನಿಮ್ಮ ಕೂದಲಿಗೆ ಮತ್ತೆ ನಿಮ್ಗೆ ಸ್ಕಿನ್ಗೆ ತುಂಬಾ ಒಳ್ಳೇದು. ಕೂದಲಿನ ಬೆಳವಣಿಗೆಗೆ ಸಹಾಯ ಮಾಡುತ್ತೆ, ಸ್ಕಿನ್ ಗ್ಲೋ ಆಗಂಗು ಕೂಡ ಮಾಡುತ್ತೆ. ನಿಮ್ಮ ಮೆದುಳಿಗೆ ಇದೊಂದು ಪವರ್ ಹೌಸ್ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ನಿಮ್ಮ ಬ್ರೈನ್ ಸೆಲ್ ಡ್ಯಾಮೇಜ್ ಆಗದೆ ಇರೋ ರೀತಿ ಇದು ಬಚಾಯಿಸುತ್ತೆ. ಅಕಸ್ಮಾತ್ ಅಲ್ಝಿಮಿಯರ್ ಮತ್ತೆ ಪಾರ್ಕಿನ್ಸನ್ಸ್ ಅನ್ನೋ ಸಮಸ್ಯೆಯಿಂದ ಬಳಲ್ತಾ ಇರೋ ಪೇಷಂಟ್ಗೂ ತುಂಬಾ ಒಳ್ಳೇದು. ಯಾಕೆ ಅಂದ್ರೆ ಇಂತಹವರಲ್ಲಿ ನ್ಯೂರೋ ಡಿಜನರೇಷನ್ ಸಮಸ್ಯೆ ಕಾಣ್ತಾ ಇರುತ್ತೆ. ಅದ್ರಿಂದಾಗಿ ನಿಮ್ಮ ಬ್ರೈನ್ ಸೆಲ್ ನ ರೀಜನರೇಟ್ ಮಾಡ್ಲಿಕ್ಕೆ ನುಗ್ಗೆ ಸೊಪ್ಪು ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ಡೊಪಮೈನ್ ಮತ್ತೆ ಸೆರೋಟಿನ್ ಅನ್ನ ಕೆಮಿಕಲ್ ಕೂಡ ನಿಮ್ಮ ಬ್ರೈನ್ ಅಲ್ಲಿ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಸಹಾಯ ಮಾಡುತ್ತೆ. ಇದರಿಂದ ನ್ಯಾಚುರಲ್ ಆಗಿ ನಿಮ್ಮ ಮೂಡು ಕೂಡ ಚೆನ್ನಾಗಾಗುತ್ತೆ, ಮೆಮೊರಿ ಕೂಡ ಇಂಪ್ರೂವ್ ಆಗುತ್ತೆ, ಫೋಕಸ್ ಕೂಡ ಸಿಗುತ್ತೆ. ತುಂಬಾ ಮಹಿಳೆಯರಲ್ಲಿ ಪಿ ಸಿ ಡಿ ಸಮಸ್ಯೆ ಇರುತ್ತೆ, ಪೀರಿಯಡ್ಸ್ ಸರಿಯಾಗಿ ಬರ್ತಾ ಇರಲ್ಲ ಅಥವಾ ಪೀರಿಯಡ್ಸ್ ತುಂಬಾ ಕಡಿಮೆ ಆಗ್ತಾ ಇದೆ ಅಂಥವ್ರಿಗೂ ಕೂಡ ಇದು ತುಂಬಾ ಬೆಸ್ಟ್. ಅಷ್ಟೇ ಅಲ್ಲ, ಪುರುಷರಾಗಿರ್ಬೋದು ಮಹಿಳೆಯರಾಗಿರ್ಬೋದು ಅವರ ಒಂದು ಹಾರ್ಮೋನ್ ನ ಬ್ಯಾಲೆನ್ಸ್ ಮಾಡೋದ್ರಲ್ಲೂ ಇದು ಮಹತ್ತರವಾದಂತಹ ಪಾತ್ರ ವಹಿಸುತ್ತೆ. ಈಗ ನಿಮ್ಗೆ ಗೊತ್ತಾಗಿದೆ ಇದರ ಆರೋಗ್ಯ ಲಾಭ. ಅಂದಾಗೆ ಈಗ ಇದನ್ನ ಯಾರು ಅವಾಯ್ಡ್ ಮಾಡ್ಬೇಕು ಅಂತ ಕೇಳಿದ್ರೆ, ಯಾರಿಗಾದ್ರೂ ಹೈಪರ್ ಅಸಿಡಿಟಿ ಇದ್ದು, ಗ್ಯಾಸ್ಟ್ರಿಕ್ ಇತ್ತು ಅಂತ ಅಂದ್ರೆ, ಅಲ್ಸರ್ ಇತ್ತು ಅಂತ ಅಂದ್ರೆ, ಅಥವಾ ನಿಮ್ಗೆ ಪಿತ್ತ ಜಾಸ್ತಿ ಇತ್ತು ಅಂತ ಅಂದ್ರೆ ಅಂಥವ್ರು ಇದನ್ನ ತಿನ್ನಕ್ ಹೋಗ್ಬೇಡಿ. ಯಾರಲ್ಲಾದ್ರೂ ಬ್ಲೀಡಿಂಗ್ ತುಂಬಾ ಜಾಸ್ತಿ ಆಗ್ತಾ ಇದೆ ಅಂತಂದ್ರೆ ಅಂತವ್ರು ಕೂಡ ಇದನ್ನ ಅವಾಯ್ಡ್ ಮಾಡಿ. ಯಾಕಂದ್ರೆ ಇದು ಉಷ್ಣ. ಯಾರು ಪ್ರೆಗ್ನೆಂಟ್ ಲೇಡಿ ಮತ್ತೆ ಮಗುಗೆ ಹಾಲ್ ಕುಡಿಸ್ತಾ ಇರುವಂತಹ ತಾಯಂದಿರು ಅವರು ಕೂಡ ಅವಾಯ್ಡ್ ಮಾಡ್ಬೇಕಾಗುತ್ತೆ. ಯಾಕೆ ಅಂತಂದ್ರೆ ಪ್ರೆಗ್ನೆಂಟ್ ಲೇಡಿಗಳದ್ದು ಮಿಸ್ಕ್ಯಾರೇಜ್ ಆಗೋ ಚಾನ್ಸಸ್ ಇರುತ್ತೆ. ತುಂಬಾ ಜನಕ್ಕೆ ಪೈಲ್ಸ್ ಇರುತ್ತೆ, ಅವ್ರಿಗೆ ಬ್ಲೀಡ್ ಆಗ್ತಾ ಇರುತ್ತೆ, ಅಂತವ್ರು ಕೂಡ ಇದನ್ನ ಅವಾಯ್ಡ್ ಮಾಡ್ಬೇಕಾಗುತ್ತೆ. ಇದನ್ನ ಯಾವ ರೀತಿ ತಿನ್ಬೇಕು ಅಂತ ಕೇಳಿದ್ರೆ, ನುಗ್ಗೆ ಸೊಪ್ಪನ್ನ ಆಗಿಂದಾಗೆ ತಿಂತಾ ಬನ್ನಿ, ಇಲ್ಲ ಪ್ರತಿನಿತ್ಯ ತಿಂದ್ರು ಕೂಡ ಒಳ್ಳೇದು. ಇಲ್ಲ ಅಂದ್ರೆ ನುಗ್ಗೆ ಸೊಪ್ಪನ್ನ ನೀವು ತಂದು ಪುಡಿ ಮಾಡ್ಕೊಂಡು ಪ್ರತಿನಿತ್ಯ ಅರ್ಧ ಚಮಚ ಈ ರೀತಿ ನೀವು ಸ್ಟಾರ್ಟಿಂಗು ಕಾಲ್ ಚಮಚದಿಂದ ಸ್ಟಾರ್ಟ್ ಮಾಡಿ, ಆಮೇಲೆ ಬರ್ತಾ ಬರ್ತಾ ಅರ್ಧ ಚಮಚ, ಒಂದು ಚಮಚ ಈ ರೀತಿ ನೀವು ಆ, ನೀರೊಳಗಡೆ ಮಿಕ್ಸ್ ಮಾಡ್ಕೊಂಡು ಕೂಡ ನೀವು ಕುಡಿಬೋದು. ಅಥವಾ ನುಗ್ಗೆ ಸೊಪ್ಪು ಚಟ್ನಿ ಪುಡಿ ಮಾಡ್ಕೊಂಡು ತಿನ್ಬೋದು. ನುಗ್ಗೆಕಾಯಿ ಕೂಡ ಒಳ್ಳೇದು. ಯಾವ್ದಾದ್ರೂ ಆರೋಗ್ಯಕರ ರೂಪದಲ್ಲಿ ನುಗ್ಗೆ ಸೊಪ್ಪನ್ನ ನೀವು ಪ್ರತಿನಿತ್ಯ ಬಳಸಿ ಅಥವಾ ಆಗಿಂದಾಗೆ ಬಳಸ್ತಾ ಬನ್ನಿ. ಇದರಿಂದ ನಿಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೇದಾಗುತ್ತೆ. ಈ ವಿಷಯ ಗೊತ್ತಿಲ್ಲದೆ ಇರೋ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಏನಿಸ್ತು ಅಂತ ಕಮೆಂಟ್ ಮಾಡಿ. ಈ ರೀತಿ ಮತ್ತಷ್ಟು ವಿಡಿಯೋಸ್ಗಳು ಮಿಸ್ ಆಗ್ಬಾರ್ದು ಅಂದ್ರೆ ತಪ್ಪದೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.